ವಾ ಅಮ್ಮಿ ನಿಂಗಿ, ಆಗ್ಲೇ ಬಂದು ಬಟ್ಟೆ ಒಗಿತಿದ್ದಿ? ಹ್ಞೂ ಕಣಮ್ಮಿ ದೊಡ್ಡಿ, ಒತ್ತರ್ಲೆ ಬಂದೆ. ಓ ಅಮ್ಮಿ ನಿಂಗಿ, ಕೂಸ್ ಯಾರ ಹತ್ರ ಬಿಟ್ಟೆ? ಅಮ್ಮಿ ನಿಂಗಿ, ಬಟ್ಟೆ ನಿಧಾನಕ್ಕೆ ಹೋಗಿ ಅಮ್ಮಿ, ನಂಗಾರ್ತವ ನೀರು. ಮಾಡಮ್ಮಿ ಕ್ಯಾಮಿಯ, ನಾನು ಹೋಗಿತ್ತಾರದು ಇಲ್ಲಿ ನಿನಗೆ ಹೆಂಗಾರವ? ನಾನು ಕ್ಯಾಮೆ ಮಾಡಗಂಟ ಮಾತಾಡ್ತಾಳೆ, ನಿಂದೆ ಎಷ್ಟದ ನೀನು ಕ್ಯಾಮೆ ಮಾಡಮ್ಮಿ ಮೊದಲು. ಹಾಂ ಹಾಂ, ಭಾರಿ ಇದೀ ನೀನು. ಯಾರಮ್ಮಿ ಲೋಪರ್ ಮುಂಡ?
ನನ್ನ ಮನೆ ಕ್ಯಾಮೆ ನಾನು ಮಾಡ್ದಲ್ಲ, ನೀನು ಬಂದು ಮಾಡ್ಕೊಟ್ಟಿಯನಮ್ಮಿ ಲೋಪರ್ ಮುಂಡ.
ನೀ ಕಣ ಲೋಪರ್ ಮುಂಡ, ಒತ್ತರ್ಲೆ ಬಂದವಳ ಜಗಳಕ್ಕೆ, ಯಾರು ಸಿಗ್ಲಿಲ್ಲ ಅಂತ ನಂದು ಕೂಟ ಆಡಕ. ಯಾರ ಕುಳ್ಮುಂಡ? ನೀ ಕಣ ಕುಳ್ಮುಂಡ, ಸೀಮ್ಗಿಲ್ದಳು ಅಂತ ನಿನ್ ಕೂಟ ಬರ್ನ ಜಗಳಕ್ಕ? ನಾನು ಸರಿ ಇಲ್ಲ ಕಣ್ಮುಂಡಾರ, ನನ್ನ ಕೂಟ ಜಗಳಕ್ಕೆ ಬರಬೇಡಿ ಮುಂಡಾರ, ನಾನು ಸರಿ ಇಲ್ಲ. ಏಯ್ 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 ನಿಂಗೆ ದೊಡ್ಡಿ ನಿನ್ಸ್ರಮ್ಮಿ ಜಗಳವ, ಯಾಕ್ರಮ್ಮಿ ಹಿಂಗಡಿರಿ? ಹೋಗ್ರಮ್ಮಿ ಮನೆ ಕಡಿಕೆ, ಕ್ಯಾಮೆ ಗಿಮೆ ಮಾಡ್ರಿ.
ನೀ ಕುತ್ಕೊಳ್ಳ ಮನೆ ಮುಂಡ, ಇಬ್ರು ಮಧ್ಯದಲ್ಲಿ ಮೂಗ್ ತೋರ್ಸ್ಕೊ ಬಂದ್ಬಿಡ್ತಾಳ ಮುದುಕ್ ಮುಂಡ.
ಯಾರ ಮುದುಕ್ ಮುಂಡ? ನೀ ಮುದ್ಕಾಕಿಲ್ವಾ? ಬಾ, ನಿಂಗೆ ಗಂಡ ಹೇಳ್ತೀನಿ, ದೊಡ್ಡವರು ಚಿಕ್ಕವರು ಅಂತ ಮರ್ಯಾದೆ ಕೊಡ್ದಲೆ ಮಾತಾಡಿಯ.
ಬಾ, ನಾನು ಸಾವ್ತೀರ ಊರೊಳಗೆ ಬಂದ್ರಿ ನನ್ನ ಗಂಡನ ಕೈಲಿ ಮಾಡ್ತೀನಿ, ಬನ್ನಿ ಬನ್ನಿ.
ಯಾಕೆ ಹಿಂಗೆ ಹೊಟ್ಟೆ ಉರ್ಸರ ಕಾಣಿ ಈ ಮುಂಡರು? ನಾವೇನು ಇವ್ರು ಸುದ್ದಿಗೂ ಅದವ, ಬರ್ಲಿ ಇವತ್ತ ಊರೊಳಗೆ ಒಪ್ಪರ್ ಮುಂಡರು, ಹನ್ನೆರಡು ಮುಂಡರು. ಏನಮ್ಮಿ ದೊಡ್ಡಿ ಇವಳು ಒತ್ತಾರ್ಲೆ ಕಣಿಕ ಬತ್ತಾಳಲ್ಲ ಎಲ್ಲಾರ್ನೂ. ಅಷ್ಟೇ, ನಾನು ಸುದ್ದಕ್ಕೆ ಬಂದ್ರೆ ಗಾಚರ ಬಿಡಿಸ್ಬಿಡ್ತೀನಿ.
ಏ ಬುಡಕ, ಅವಳೇನೋ ಜಗಳ ಆಡ್ಕೊಂಡು ಬಟ್ಟೆನೇ ಒಕ್ಕ ಹೋದ್ಲು, ಬಾ ನಾವು ಬಟ್ಟೆ ಒಕ್ಕೊಳ್ಳೋಣ.
ಸರಿ ನಡಿ, ಬಟ್ಟೆ ಹೋಗ್ಯಾನ. ಅಲ್ಲ ಕಣಮ್ಮಿ ದೊಡ್ಡಿ, ನಾವೇನು ಇವಳು ಸುದ್ದಿಗೆ ಹೋಗಿದ್ವಾ? ಬಟ್ಟೆ ನೀರಾರ್ತವೆ ಅಂತ ಹೇಳಿದೆ ತಪ್ಪಾಗೋಯ್ತಲ್ಲ ಅವಳಿಗೆ, ಅಷ್ಟಕ್ಕೆ ಜಗಳಕ್ಕೆ ಬಂದ್ಬಿಟ್ಲು.
ಬುಡಕ, ಅವಳ ಸುದ್ದಿ ಯಾಕ ನಮ್ಗೆ?
ಕಣಮ್ಮಿ ದೊಡ್ಡಿ, ಇನ್ನು ಮನ್ಗೋಗಿ ಇಟ್ಟು ಮಾಡಬೇಕು, ಪಟ ಪಟ ನಡೆಯೋತ್ತಾಗ ಬಟ್ಟೆ ಹಾಕೊಂಡು ಮನೆ ಕಡೆಗೆ ಹೋಗೋಣ.